Chikkaballapur ನಗರದ ಹೊರವಲಯದ ಪೆರೇಸಂದ್ರ ಸಮೀಪವಿರುವ ಸರ್ಕಾರಿ ನಂದಿ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಕ್ಯಾಂಪಸ್ನಲ್ಲಿ ಸಂಚರಿಸುತ್ತಿದ್ದ ನೀರಿನ ಟ್ಯಾಂಕರ್ ಮತ್ತು ಬೈಕ್ ನಡುವೆ ಮುಖಾಮುಖಿ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಗುಡಿಬಂಡೆ ಮೂಲದ ನರ್ಸಿಂಗ್ ವಿದ್ಯಾರ್ಥಿ ಇಪ್ಪತ್ತೆರಡು ವರ್ಷದ ಮಧುಸೂದನ್ ಎಂಬುವವರಿಗೆ ತೀವ್ರ ಗಾಯವಾಗಿ ರಕ್ತಸ್ರಾವವಾಗಿದ್ದು, ಕೂಡಲೇ ಗಾಯಾಳುವನ್ನ ಜಿಲ್ಲಾಸ್ಪತ್ರೆಗೆ ಕರೆತಂದು ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ನ್ಯೂಸ್ನೊಂದಿಗೆ ಮೆಡಿಕಲ್ ಕಾಲೇಜು ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕಳುಹಿಸಲಾಗಿದೆ. ಕಾಲೇಜು ಕ್ಯಾಂಪಸ್ನಲ್ಲಿ ಬೈಕ್ ತರುವುದನ್ನು ನಿಷೇಧಿಸಿದೆ. ಆದರೂ ಸಹ ಕೆಲವು ವಿದ್ಯಾರ್ಥಿಗಳು ಬೈಕ್ ತರುತ್ತಿದ್ದು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಬೈಕ್ಗಳನ್ನು ತರಬಾರದು ಎಂದು ಮತ್ತೊಮ್ಮೆ ಸೂಚನೆ ನೀಡಿರುವುದಾಗಿ ತಿಳಿಸಿದ್ದಾರೆ.
ಆ, ಇವತ್ತು ಸಂಜೆ ನಾಲ್ಕು ನಾಲ್ಕು ಕಾಲು ಸಮಯದಲ್ಲಿ ನಮ್ಮ ನರ್ಸಿಂಗ್ ವಿದ್ಯಾರ್ಥಿ, ಹೆಸರು ಮಧುಸೂದನ್ ಅಂತ, ಗುಡಿಬಂಡೆ ಹುಡುಗ, ನಮ್ಮಲ್ಲಿ ಎರಡನೇ ಸೆಮಿ ನಾಲ್ಕನೇ ಸೆಮಿಸ್ಟರ್ ಓದ್ತಾ ಇದ್ದ. ಅವ್ನು ಕ್ಯಾಂಪಸ್ಸಿಂದ ಕ್ಲಾಸ್ ಮುಗಿಸ್ಕೊಂಡು ಬರಬೇಕಾದ್ರೆ, ನಮ್ಮಲ್ಲಿ ಇವಾಗ ಕನ್ಸ್ಟ್ರಕ್ಷನ್ಸ್ ನಡೀತಾ ಇರಬೇಕಾದ್ರೆ ಟ್ರ್ಯಾಕ್ಟರ್ಗಳು ನೀರು ತಂದು ಹಾಕ್ತಾ ಇರ್ತಾರೆ. ಆ ಟ್ರ್ಯಾಕ್ಟ್ರಿಗೆ ಬರಬೇಕಾದ್ರೆ ಅಲ್ಲಿ ಏರ್ಪಿನ್ ಬೆಂಡ್ ಥರ ಇದೆ. ಆ ಟ್ರ್ಯಾಕ್ಟರ್ ಟರ್ನ್ ಆಗಬೇಕಾದ್ರೆ ಇವನು ಆ ಮಧ್ಯದ ಚಕ್ರಕ್ಕೆ ಹೋಗಿ ಹೊಡೆದು ಬಿದ್ದಿದ್ದಾನೆ ಬೈಕಲ್ಲಿ ವಿತೌಟ್ ಹೆಲ್ಮೆಟ್. ಬಟ್ ನಮ್ಮ ಸಂಸ್ಥೆ ರೂಲ್ಸ್ ಆ್ಯಂಡ್ ಪ್ರಕಾರ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನಾವು ಯಾವುದೇ ವಾಹನಗಳು ತರಬಾರ್ದು, ಕಾರ್ ಆಗಲಿ ಟೂ ವೀಲರ್ ಆಗಲಿ ಯೂಸ್ ಮಾಡಬಾರ್ದು ಅಂತಲೇ ಹೇಳಿದ್ದೀವಿ. ಸ್ಟ್ರಿಕ್ಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳಿದ್ದೀವಿ. ಅವ್ರ ತಂದೆ ತಾಯಿಗೂ ಹೇಳಿರ್ತೀವಿ ಮತ್ತು ಹಾಸ್ಟೆಲಿರೋ ಹುಡುಗರಿಗೂ ಹೇಳಿದ್ದೀವಿ ನಾವು. ಆದ್ರೂ ನಮಗೆ ಗೊತ್ತಿಲ್ಲದಲೇ ನಮ್ಮ ನಿಯಮ ಮೀರಿ, ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮೀರಿ ಅವ್ರು ಗಾಡಿ ತಂದಿರ್ತಾರೆ. ಅವಾಗ ನಾವು ಅವ್ರುಗಳೇ ಜವಾಬ್ದಾರಿ ಅಂತ ನಾವು ಹೇಳಿರ್ತೀವಿ. ಬಟ್ ಆದರೆ ಅಲ್ಲಿ ಏಟ್ ಬಿದ್ದಾಗ ಹೆಡ್ ಇಂಜುರಿ ಏನು ಆಗಲಿಲ್ಲ, ಜಾ ಫ್ರ್ಯಾಕ್ಚರ್ ಆಗಿದೆ. ಅವ್ನು ಇಮಿಡಿಯೇಟ್ ಅಲ್ಲಿಂದ ನಾವು ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿ ಪೇಷಂಟ್ನ ಇಲ್ಲಿ ಸಿ ಪಿ ಆರ್ ಮಾಡಿ ಮತ್ತು ಇಂಟ್ಯೂಬೇಟ್ ಮಾಡಿ ರಿಟ್ರೈವ್ ಮಾಡಿ ಇವಾಗ ಎಮ್ ಎಸ್ ರಮಾ ಹಾಸ್ಪಿಟ್ಲ್ಗೆ ಉನ್ನತ ಟ್ರೀಟ್ಮೆಂಟ್ಗೆ ಕಳಿಸ್ಕೊಡ್ತೀವಿ, ಹೆಚ್ಚಿನ ಟ್ರೀಟ್ಮೆಂಟ್ಗಾಗಿ ಕಳಿಸ್ಕೊಟ್ಟಿದ್ದೀವಿ.
ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.